Neenadenaa serial ಮುಂದಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೋಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ಏನಾಗಿರುತ್ತಪ್ಪ ಅಂತಂದರೆ, ವೇದಂಗೆ ಚಾಲೆಂಜ್ ಮಾಡಿ ನನ್ನ ಅಡುಗೆ ಕೆಲಸ ಎಲ್ಲ ಕೆಲಸನೂ ನಾನು ಮಾಡ್ತೀನಿ, ನನಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ vikram ಅವಳಿಗೆ ವೇದಂಗೆ ಹೆಲ್ಪ್ ಮಾಡ್ತಿರ್ತಾನೆ ಅಡುಗೆ ಕೆಲಸದಲ್ಲಿ, ಬಟ್ಟೆ ಒಗೆಯೋ ಕೆಲಸದಲ್ಲಿ ಎಲ್ಲ. ಹಂಗೆ ಅದಾದಮೇಲೆ ನಮ್ಮ ಬಾಲಮುನ್ನ ಪಾಪ ತಲಾಟೆಗಳು ಅವನ ಹತ್ರ ಅವು ಜಾಸ್ತಿ ಉಪ್ಪು ಸುರಿಸಿ, ಜಾಸ್ತಿ ಖಾರದ ಪುಡಿ ಸುರಿಸಿ ಪಾಪ ಅವ್ನು ಮಾಡಿದ ಅಡುಗೆನೆಲ್ಲ ಹಾಳು ಮಾಡಿಸಿರ್ತಾರೆ. veda ಟೇಸ್ಟ್ ಮಾಡಿ ನೋಡ್ತಾಳೆ, ಅಪ್ಪ ಸತ್ತೋಗೋಷ್ಟು ಖಾರ ಹಾಕಿದೆಯಲ್ಲೋ, ಏನೋ ಇದು ಉಪ್ಪಿನ ಮಳೆನೇ ಸುರಿಸಿದೆಯಲ್ಲೋ ಅಂತ ಆಡ್ಕೊಂತಾಳೆ. ಅಣ್ಣ ಈಗ ಸೋತಿರೋದಲ್ಲ, 3 ದಿನ ನೀನು ಮನೆಯವರು ಬಟ್ಟೆನೆಲ್ಲ ಒಗಿಬೇಕು ಅಂತೇಳಿ ಆಡ್ಕೊಂಡಿರ್ತಾರೆ ಚೆನ್ನಾಗಿ. ಅದಾದಮೇಲೆ ಈ ಪೇಷಂಟ್ನ ಮೀಟ್ ಮಾಡಿ ರೇವತಿ ಅವಳನ್ನು ಮನೆಗೆ ಬೇರೆ ಕರ್ಕೊಂಡು ಬರ್ತಿರ್ತಾಳೆ. ಮನೆಗೆ ಡಿಸ್ಚಾರ್ಜ್ ಮಾಡಲ್ಲ ಅಂತಂದ್ರೂ ಆ ಡಾಕ್ಟ್ರಿಗೆ ಅವಳು ಲಂಚ ಕೊಟ್ಟಿರ್ತಾಳೆ. ಹಂಗಾಗಿ ಡಾಕ್ಟ್ರು ಬರ್ತಿರ್ತಾಳೆ. ಮನೆಗೆ ಬಂದು ಇವಳನ್ನ ಬಂಡವಾಳ ಬಯಲು ಮಾಡ್ತೀನಿ, ನಿಂದು ಇನ್ನೊಂದು ಗಂಡನ ಸತ್ಯನ ಮನೆಯವ್ರ ಮುಂದೆ ಇಡ್ತೀನಿ, ಅಲ್ಲಿ ರಾಣಿ ಥರ ಮೆರಿತಿದೆಯಲ್ಲ, ಇಷ್ಟೊಂದು ರಹಸ್ಯನೆಲ್ಲ ಮುಚ್ಚಿಟ್ಟು ಮಾಡ್ತೀನಿ ಅಡಬೆ veda ನಿನಗೆ ಅಂತ ರೇವತಿ ಏನೇನೋ ಮನಸ್ಸಲ್ಲಿ ಅಂದ್ಕೊಂಡು ಕರ್ಕೊಂಡು ಬರ್ತಾ ಇರ್ತಾಳೆ ಆಲ್ರೆಡಿ ಮನೆಗೆ. ನೆಕ್ಸ್ಟ್ ಬಂದು ಅದು ಏನೇನು ಸೃಷ್ಟಿ ಮಾಡ್ತಾಳೋ ಮನೆಗೆ ಗೊತ್ತಿಲ್ಲ. ಅದಾದಮೇಲೆ ನಮ್ಮ ಬರೀ ಹೆಂಡ್ತಿಗಷ್ಟೇ ಅಲ್ಲಣ್ಣ ಹೆಲ್ಪ್ ಮಾಡಬೇಕಾಗಿರೋದು, ತಂಗಿಗೂ ಹೆಲ್ಪ್ ಮಾಡು, ನೋಡಿಲ್ಲಿ ಸ್ವಲ್ಪ ಮ್ಯಾಥ್ಸು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡು ಅಂತ ವಯಸ್ಸು ಕೊಡ್ತಾಳೆ. ಅದಕ್ಕೆ ಪ್ರಾಬ್ಲಮ್ ಸಾಲ್ವ್ ಮಾಡೋ ಥರ ಕೂತ್ಕೊಂಡು ಸುಮ್ಮನೆ ಇಬ್ಬರು ಜಗಳ ಮಾಡ್ತಿರ್ತಾರೆ. ಮತ್ತೆ ಹಿಂದಿಂದೆಲ್ಲ ತೊಗೊಂಡು veda ಮತ್ತು ನಮ್ಮ ವಿಕ್ಕಿ. ಇದಿಷ್ಟು ಹಿಂದಿನ ಸಂಚಿಕೆಯಲ್ಲಿ ಆಗಿತ್ತು. ಇವತ್ತು ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತಪ್ಪ ಅಂತಂದರೆ, ಇಬ್ಬರು ರೂಮಲ್ಲಿ ಮಂಚದ ಮೇಲೆ ಕೂತಿರ್ತಾರೆ ನಮ್ಮ veda ಮತ್ತು ವಿಕ್ಕಿ. ಅದೇನೇನು ವಿಷಯ ಆಗುತ್ತೋ ಗೊತ್ತಿಲ್ಲ. ನಮ್ಮ vikram ಹೇಳ್ತಿರ್ತಾನೆ ವೇದಂಗೆ, veda ನನ್ನನ್ನು ಯಾರು ಬೇಕಾದರೂ ಸಂಶಯ ಪಡಲಿ, ಯಾರು ಬೇಕಾದರೂ ಅನುಮಾನ ಮಾಡಲಿ, ಡೌಟ್ ಪಡಲಿ, ನೀನು ಮಾತ್ರ ನನ್ನನ್ನು ಅನುಮಾನ ಪಡಬೇಡ ನನ್ನ ಮೇಲೆ, ನನ್ನನ್ನು ಮಾತ್ರ ನೀನು ಮಾತ್ರ ನನ್ನನ್ನು ದ್ವೇಷ ಮಾಡಬೇಡ. ನಾನು ಯಾರು ಏನಂದ್ರೂ ನಾನು ಸಹಿಸ್ಕೊಂತೀನಿ, ಯಾರು ನನ್ನನ್ನು ಸಂಶಯ ಪಟ್ರು ನಾನು ಸಹಿಸ್ಕೊಂತೀನಿ, ಬಟ್ ನೀನು ನನ್ನನ್ನು ದ್ವೇಷ ಮಾಡಿದ್ರೆ, ನೀನು ನನ್ನನ್ನು ಸಂಶಯ ಪಟ್ಟರೆ, ನೀನು ನನ್ನನ್ನು ಅನುಮಾನ ಪಟ್ಟರೆ ನಿಜವಾಗ್ಲೂ ನನಗೆ ತುಂಬ ಕಷ್ಟ ಆಗುತ್ತೆ, ಸಾಯವಷ್ಟು ನೋವಾಗುತ್ತೆ ಅಂತ ನಮ್ಮ vikram ವೇದನ ಹತ್ರ ಹೇಳ್ತಾನೆ. veda ಅವನ ಮುಖನ ಹಾಗೆ ನೋಡ್ತಾಳೆ. ಏನೇನಾಗಿರುತ್ತೆ, ಯಾಕೆ ಈ ಮಾತನ್ನ ಹೇಳ್ತಾನೆ ನಮ್ಮ vikram ವೇದಂಗೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೀನಿ ಮುಂದಿನ ಸಂಚಿಕೆಯಲ್ಲಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಹಿಂಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. Thank you so much. Bye bye ಎಲ್ರಿಗೂ.